ಅರಸೀಕೆರೆ ನಗರದ ಇಪ್ಪತ್ಮೂರನೇ ವಾರ್ಡ್ನಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ಮಹಿಳಾ ಪೌರಕಾರ್ಮಿಕರ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಇಂದು ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ನಗರಸಭೆ ಪೌರಕಾರ್ಮಿಕರು ನಗರಸಭೆ ಆವರಣದಿಂದ ತಾಲೂಕು ಆಡಳಿತ ಕಚೇರಿ ಆವರಣದವರೆಗೂ ಜಾಥಾ ನಡೆಸಿ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ತಮ್ಮ ಮನವಿ ಪತ್ರ ಸಲ್ಲಿಸಿದರು. ಇನ್ನು ತಮ್ಮ ಮನವಿ ಸಲ್ಲಿಸಿ ಮಾತನಾಡಿದ ಸಂಘಟನೆಗಳ ಪದಾಧಿಕಾರಿಗಳು, ಅರಸೀಕೆರೆ ನಗರದಲ್ಲಿ ಪೌರಕಾರ್ಮಿಕರಿಗೆ ಸೂಕ್ತ ರಕ್ಷಣೆ ನೀಡಬೇಕು. ಹರಿಜನ ಗಿರಿಜನ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಸದ್ಯ ಮೊಕದ್ದಮೆ ದಾಖಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಆಗಲು ಯಾರು ಪೌರಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ರೋ ಅವರನ್ನ ಅರಸೀಕೆರೆ ನಗರದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯ ಮಾಡಿದರು.
ಹಲ್ಲೆ ಮಾಡಿರುವ ಮಾಡಿರುವವರ ವಿರುದ್ಧ ಕ್ರಮ ಕೈ ಕೈಗೊಳ್ಳಲು ಸರ್ಕಾರಕ್ಕೆ ವರದಿ ಮಾಡುವ ಬಗ್ಗೆ. ಈ ಮೇಲ್ಕಂಡ ವಿಷ- ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೈದರ ಸಮಯದಲ್ಲಿ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಮುಜಾರ್ ಮೊಹಲ್ಲಾದಲ್ಲಿ ಮಹಿಳಾ ಪೌರ ಪೌರ ಕಾರ್ಮಿಕರಾದ ಶ್ರೀಮತಿ ವೆಂಕಟಲಕ್ಷ್ಮಿ, ಶ್ರೀಮತಿ ಪಾರ್ವತಮ್ಮ, ಶ್ರೀಮತಿ ಕಲಾವತಿ, ಶ್ರೀಮತಿ ಲತಾ ಮತ್ತು ಶ್ರೀಮತಿ ಅನುರಾಧ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಮುಜಾರ್ ಮೊಹಲ್ಲಾದ ನಿವಾಸಿಯಾದ ಶ್ರೀ ಮನ್ಸೂರ್ ಅಲಿಯಾಸ್ ಮನು ಆದ ಮನು ಬಿನ್ ಲೇಟ್ ಇಸ್ಮಾಯಿಲ್ ಸಾಬ್ ಮತ್ತು ಇವರ ತಾಯಿಯಾದ ಶ್ರೀಮತಿ ಸಾಯಿರಾ ಬಾನುರವರು ದೊಣ್ಣೆಯಿಂದ ಏಕಾಏಕಿ ನಮ್ಮ ಮೇಲೆ ಹಲ್ಲೆ ಮಾಡಿ, ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳನ್ನು ಬಳಸಿ ಮತ್ತು ಜಾತಿ ನಿಂದನೆ ಮಾಡಿ ಸರ್ಕಾರಿ ಕೆಲಸ ನಿರ್ವಹಿಸಲು ಅಡ್ಡಿಪಡಿಸಿರುತ್ತಾರೆ. ಆದ ಇದರಿಂದ ಭಯದ ವಾತಾವರಣದಲ್ಲಿ ಸರ್ಕಾರಿ ಕೆಲಸ ನಿರ್ವಹಿಸುವಂತಾಗಿದೆ. ಅಲ್ಲದೆ ಅರಸೀಕೆರೆ ನಗರಸಭೆ ವ್ಯಾಪ್ತಿಯ ಬಾಬಾ ಸಾಹೇಬ್ ಕಾಲೋನಿ ಸಹ ಹಿಂದೆ ಈ ಹಿಂದೆ ಇಂಥ ಘಟನೆ ನಡೆದಿದ್ದು, ಮುಂದೆ ಸಹ ಇಂಥ ಘಟನೆಗಳು ನಡೆಯುವ ಸಾಧ್ಯತೆ ಇರುವುದರಿಂದ ಸರ್ಕಾರಿ ಕೆಲಸ ನಿರ್ವಹಿಸಲು ಸೂಕ್ತ ಬಂದೋಬಸ್ತ್ ನೀಡಬೇಕಾಗಿ ಹಾಗೂ ಹಲ್ಲೆ ಮಾಡಿರುವ ಶ್ರೀ ಶ್ರೀ ಮನ್ಸೂರ್ ಅಲಿಯಾಸ್ ಮನು ಲೇಟ್ ಇಸ್ಮಾಯಿಲ್ ಸಾಬ್ ಮತ್ತು ಇವರ ತಾಯಿಯವರಾದ ಜಾಹಿರಾ ಬಾನು ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರ ಸರ್ಕಾರಕ್ಕೆ ವರದಿ ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ.
ಇದ್ದೀವಿ. ಮತ್ತೆ ಇವತ್ತೇನು ಎಸ್ ಸಿ ಎಸ್ ಟಿ ಆಯೋಗದ ಈಗಾಗಲೇ ಹರಿಜನ ಗಿರಿಜನ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಈಗಾಗಲೇ ಕೇಸ್ ಬುಕ್ ಆಗಿದೆ. ಯಾರು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದರೆ ಅವ್ರನ್ನ ಅರಸೀಕೆರೆಯಿಂದ ಗಡೀಪಾರ್ ಮಾಡ್ಬೇಕು ಅಂತ ನಾವು ಈಗಾಗಲೇ ಎಸ್ ಪಿ ಅವ್ರನ್ನ ಮತ್ತೆ ಡಿ ಸಿ ಅವ್ರನ್ನ ಒತ್ತಾಯ ಮಾಡಿದೀವಿ. ಈಗಾಗಲೇ ನಮ್ಗೆ ನಮ್ಗೆ ರಾತ್ರಿ ಗೊತ್ತಾಯ್ತು ವಿಚಾರ. ನಾವು ರಾತ್ರಿ ಮಾನ್ಯ ಕೇಂದ್ರದ ಮಂತ್ರಿ ಅವರ ಮಗಳು ಮದುವೆಯಲ್ಲಿದ್ವಿ. ಬೆಳಿಗ್ಗೆ ನಾವು ಎಸ್ ಪಿ ಅವ್ರನ್ನ, ಡಿ ಸಿ ಅವ್ರನ್ನ ಎಲ್ಲ ನೋಡಿ, ಈಗ ಮತ್ತೆ ನಗರಸಭಾ ಅಧ್ಯಕ್ಷರನ್ನ ಮತ್ತೆ ಕಮಿಷನರ್ನ ನೋಡಿ ಅವ್ರಿಗೆಲ್ಲ ಮನವಿಯನ್ನ ಕೊಟ್ಟಿದ್ವಿ ನಾವು ಸಂಘಟನೆಯಿಂದ. ನಮ್ ಜೊತೆ ಭಾಸ್ಕರ್ ಅವರು ರಾತ್ರಿ ಫೋನಲ್ಲಿ ಮಾತಾಡಿದ್ರು, ಮತ್ತೆ ಬೆಳಿಗ್ಗೆನೂ ಹೇಳಿದ್ರು.